ನೋಡಿ, ಈ ಸರಿನ ಅಡ್ಡ ಮಳೆಯಿಂದಾಗಿ ಕೊಡಗಿನ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಒಂದು ಸೈಡು ಕಾಫಿ ಕೂಡ, ರೋಬಸ್ಟನು ಕೂಡ ನೆಲ ಕಚ್ಚಿದೆ. ಅದೇ ರೀತಿ ವರ್ಷಕ್ಕೆ ಒಂದು ಬೆಳೆ ತೆಗೆಯುವಂಥ ಒಂದು ಭಾಗ್ಯನೂ ಕೂಡ ಕೊಡಗಿನ ಜನರಿಗಿಲ್ಲ. ಇವತ್ತು ನೋಡಿ, ನಾನು 2 ಎಕರೆ ಜಮೀನಲ್ಲಿ ಭತ್ತ ಮಾಡಿದ್ದೆ. ಭತ್ತನೂ ಫುಲ್ಲು ಹಾಳಾಗಿದೆ. ಅದೇ ರೀತಿ ಇನ್ನು ಹುಲ್ಲನ್ನು ಕೂಡ ನಾನು ಹುಲ್ಲು ಕಟ್ಟಿಸ್ಲಿಕ್ಕೆ ಒಕ್ಕಲು ಅಂತ ಹೇಳ್ತಾರೆ ನಮ್ಮ ಕೊಡಗಿನಲ್ಲಿ. ಒಕ್ಕಲಿನಲ್ಲಿ ಸುಮಾರು 10ರಿಂದ 15 ಬಟ್ಟಿ ಭತ್ತ ಒಕ್ಕಲ ಅಡೀಲಿತ್ತು. ಎಲ್ಲ ಈ ಥರ ಮೊಳಕೆ ಬಂದು ನೋಡಿ ಹುಟ್ಟಿಬಿಟ್ಟಿದೆ, ಎಲ್ಲ ಹುಟ್ಟಿದೆ. ಈ ಸುಮಾರು ನನಗೆ ನೋಡಿ, ಇಲ್ಲಿ ನೋಡಿ, ಇಲ್ಲಿ ನೋಡಿ, ಇದು ಹುಟ್ಟಿರೋದು. ಇದು ಹುಟ್ಟಿ ಸುಮಾರು ನನಗೇನೆ ನನ್ನ ಜಮೀನಿಗೆ ನನಗೆ ಸುಮಾರು 70ರಿಂದ 75 ಸಾವಿರ ನನಗೆ ಲಾಸ್ ಆಗಿದೆ. ಸಂಬಂಧಪಟ್ಟ ಅಧಿಕಾರಿಗಳು, ಜನಪ್ರತಿನಿಧಿಗಳು ಇದಕ್ಕೆ ಕೊಡಗಿನ ನನಗೆ ಅಂತಲ್ಲ, ಬಹುತೇಕ ಎಲ್ಲ ಜನರಿಗೂ ಒಂದು ಬೆಳೆ ಪರಿಹಾರ ಅಂತೇಳಿ ಘೋಷಣೆ ಮಾಡಲೇಬೇಕು. ಜನಪರ ಇರುವಂಥ ಸರ್ಕಾರನೂ ಕೂಡ ಇದಕ್ಕೆ ಗಮನ ಹರಿಸಿ, ಇದು ರೈತರ ಬೆನ್ನೆಲುಬು ಅಂತ ಹೇಳ್ತಾರೆ, ದೇಶದ ಬೆನ್ನೆಲುಬು ರೈತ ಅಂತೇಳಿ. ಇವತ್ತು ಬೆನ್ನೆಲುಬುನ ಕಷ್ಟದಲ್ಲಿದ್ದಾಗ ಕಷ್ಟಕ್ಕೆ ಸ್ಪಂದನೆ ಮಾಡುವಂಥ ಜನಪ್ರತಿನಿಧಿಗಳು, ಸರ್ಕಾರನೂ ಕೂಡ ಭಾಗಿಯಾಗಬೇಕು. ಕೊಡಗಿನ ಎಲ್ಲ ಕುಶಾಲನಗರ ತಾಲೂಕು ನಂಜರಾಯಪಟ್ಟಣ ಭಾಗದಲ್ಲಿ ಇದು ಆಗಿರೋ ಘಟನೆ. ಇನ್ನು ಹೆಚ್ಚಿನದಾಗಿ ಎಲ್ಲ ಸೋಮವಾರಪೇಟೆ ಇರ್ಬೋದು, ಕುಶಾಲನಗರ, ಕೊಡಗಿನಾದ್ಯಂತ ಅಡ್ಡ ಮಳೆಯಿಂದಾಗಿ ಈ ಥರ ನಷ್ಟ ಆಗಿದೆ. ಪರಿಹಾರ ಕೊಡಬೇಕಂತ ಈ ಮೂಲಕ ವಿನಂತಿ ಮಾಡ್ತೀವಿ.